ಎಲ್ಲ ಒಂದು ಫಸ್ಟ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ TrueCKOfficial ಚಾನಲ್ಗೆ ಸ್ವಾಗತ. ನಾನು ಚೇತನ್ ಸಿ ಕೆ. ಇವತ್ತಿನ ಈ ಒಂದು ನಿಮಗೆ first P U C Kannada ವಿಷಯದ ದೇವನೋಲಿದ ಕುಲವೇ ಸತ್ಕುಲಂ ಈ ಒಂದು ಪಠ್ಯ ಭಾಗದ ಸೊ ಉತ್ತರ ನೋಡ್ತಾ ಹೋಗೋಣ, ಅಭ್ಯಾಸ ಭಾಗದ ಉತ್ತರ ನೋಡ್ತಾ ಹೋಗೋಣ. ಓಕೆ, ಮೊದಲಾಗಿ ಈ ಒಂದು ಪಠ್ಯ ಭಾಗವನ್ನು ಬರೆದವರು ಹರಿಹರ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಾರಾಂಶ ಕೊಡ್ತೀನಿ ಮತ್ತೆ ಇಡೀ ಅಭ್ಯಾಸ ಭಾಗದ ಎಲ್ಲ ಪ್ರಶ್ನೆ ಉತ್ತರ ಕೊಡ್ತೀನಿ. ಓಕೆ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಒಂದು ಚಾನಲ್ ನೋಡ್ತಿದಾರ ಅಥವಾ ಚಾನಲ್ನ ಇನ್ಕೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಯಾಕಂದ್ರೆ ನಿಮಗೆ ಬರೀ ನಿಮಗೆ ಪಠ್ಯ ಭಾಗದ ಮಾತ್ರವಲ್ಲ, ಮುಂಬರುವ ಎಲ್ಲ ಎಕ್ಸಾಮ್ಗೆ, ಅದು ನಿಮ್ಮ ಟೆಸ್ಟ್ ಆಗಿರ್ಬೋದು, ಆನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಸೊ ಎಲ್ಲ ಎಕ್ಸಾಮ್ಗೆ ನಿಮಗೆ ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜು ಮತ್ತು ಫಿಕ್ಸ್ ಬರೋ ಪ್ರಶ್ನೆಗಳು, ಕ್ವಶನ್ ಪೇಪರ್ಗಳು ಹಾಕ್ತಾ ಇರ್ತೀವಿ. ಅವೆಲ್ಲ ಬೇಕು ಅನ್ನೋರು ತಪ್ಪು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನೀವು ಹೆಚ್ಚು ಸ್ಕೋರ್ನ ಮಾಡ್ಬೋದು ಮತ್ತು ಪಾಸ್ ಆಗ್ಬೋದು. ಓಕೆ, ಸೊ ಮುಂಬರುವ ಅಷ್ಟು ಇಂಪಾರ್ಟೆಂಟು, ಅವೆಲ್ಲ ಬೇಕು ಅನ್ನೋರು ತಪ್ಪು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಬಂದಿದ್ರೆ ಮಾಡ್ಕೊಂಡು ಹೋಗಿ. ಸೊ ತುಂಬಾ ಇಂಪಾರ್ಟೆಂಟು ಮಾಡಿದ್ರ ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ. ಸೊ ಅವ್ರು ಕೂಡ ಗೊತ್ತಿರೋದಿಲ್ಲ. ಸೊ ದೇವನೆಲ್ಲ ಕುಲ ಇದು ಹಳೆಗನ್ನಡ ಆಗಿದ್ರಿಂದ ಅರ್ಥ ಆಗಿರೋದಿಲ್ಲ. ಸೊ ಅವರು ಕೂಡ ಹೇಳಿ ಹೆಲ್ಪ್ ಮಾಡಿ ಅವರು ಕೂಡ. ಓಕೆ, ಸೊ ಬರೆಯೋರು ಯಾರು? ಹರಿಹರ. ಕವಿಯರು. ಸೊ ಹರಿ ಕವಿ ಸಾರಿ ಲೇಖಕರು ಅಥವಾ ಕವಿ ಅಂತ ಕರಿತೀರಾ ಹರಿಹರ ಅವರು. ಓಕೆ, ಮೊದಲಾಗಿ ಸಾರಾಂಶ. ಸಾರಾಂಶ ಅಂದ್ರೆ ನೋಡಿ, ಯಾರೆಲ್ಲ ಅರ್ಥ ಆಗಿಲ್ಲ, ಹಳೆಗನ್ನಡ ಅರ್ಥ ಆಗಿಲ್ಲ, ಇದು ಬಂದ್ಬಿಟ್ಟು ಕಂಪ್ಲೀಟ್ ಸಾರಾಂಶ, ಇಡೀ ಪಠ್ಯ ಭಾಗದ ಸಾರಾಂಶ ನೋಡಿ. ಇದು ಚೆನ್ನಾಗಿ ಓದ್ಕೊಳ್ಳಿ ಅದನ್ನ. ಅಲ್ಲಿ ಏನು ಹಳೆಗನ್ನಡ ಕೊಟ್ಟಿದ್ದಾರೆ, ಇದು ಬಂದ್ಬಿಟ್ಟು ಹೊಸಗನ್ನಡ. ಓಕೆ, ಪೂರ್ತಿ ಸಾರಾಂಶ ಇದೆ. ಮೊದಲಿಂದ ಓದ್ಕೊಳ್ಳಿ, ಹಳೆಗನ್ನಡ ಬುಕ್ಕಲ್ಲಿ ಓದ್ಕೊಳ್ಳಿ, ಆಮೇಲೆ ಇದನ್ನ ಇಲ್ಲಿ ನೋಡ್ಕೊಳ್ಳಿ, ಸೊ ನಿಮಗೆ ಅರ್ಥ ಆಗ್ತದೆ. ಓಕೆ, ಸೊ ಎಲ್ಲ ಸಾರಾಂಶವೇ, ಪೂರ್ತಿ ಪಠ್ಯ ಭಾಗ ನಿಮಗೆ ಪೂರ್ತಿ ಸಾರಾಂಶ ಇದೆ. ಒಂದ್ಸಲ ಓದ್ಕೊಳ್ಳಿ ಓದ್ಕೊಳ್ಳಿ ಅದನ್ನ, ಅಥವಾ ಬರ್ಕೊಳ್ಳೋರು ಬರ್ಕೋಬೋದು. ಸೊ ಹೆಲ್ಪ್ ಆಗ್ತದೆ, ಬರ್ಕೊಳ್ಳಿ. ಸೊ ಇಡೀ ಸಾರಾಂಶ ನೀವು ನಿಮಗೆ ಕನ್ನಡ ಹಳೆಗನ್ನಡ ಅರ್ಥ ಆಗ್ತಿಲ್ಲ ಅಂದರೂ ಸಾರಾಂಶ ಓದ್ಕೊಂಡ್ರೆ ಇಡೀ ಪಠ್ಯ ಭಾಗ ಅರ್ಥ ಆಗ್ತದೆ. ಓಕೆ, ಸೊ ಗದ್ಯ ಭಾಗ ಅರ್ಥ ಆಗ್ತದೆ ನೋಡಿ. ಪ್ರತಿಯೊಂದುವೇ ವಿಡಿಯೋನ ಪಾಸ್ ಮಾಡಿಟ್ಟು ಈ ಒಂದು ಏನೋ ಓದ್ಕೊಳ್ಳಿ. ಓಕೆ, ಪ್ರತಿಯೊಂದುವೇ. ಸೊ ಎಲ್ಲವನ್ನು ಕೊಟ್ಟಿದ್ದೀನಿ, ವಿಡಿಯೋನ ಪಾಸ್ ಮಾಡಿಟ್ಟು ನೋಡ್ಕೊಳ್ಳಿ. ಸೊ ಓಕೆ, ಎಲ್ಲ ಚಾನಲ್ ಹಾಕಿರ್ತೀವಿ ನಿಮಗೆ. ಸೊ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಪಾಠದ ಪದ್ಯ ಆಗಿರಲಿ, ಎಲ್ಲ ಅಭ್ಯಾಸ ಭಾಗದ ಉತ್ತರ ಹಾಕಿರ್ತೀವಿ. ಸೊ ಫಸ್ಟ್ ಪಿ ಯು ಸಿಯಿಂದ ಪ್ಲೇಲಿಸ್ಟ್ ಇದೆ ಒಂದು, ಆ ಪ್ಲೇಲಿಸ್ಟ್ ಯೂಸ್ ಮಾಡಿಬಿಟ್ಟು ನೋಡ್ಕೊಳ್ಳಿ. ನಂತರ ಸಂದರ್ಭ ಸಹಿತ ಸ್ವಾರಸ್ಯ ನಿಮಗೆ. ಸೊ ಎಕ್ಸಾಮಲ್ಲಿ ಮೂರು ಅಂಕಗಳು ಕೇಳ್ತಾರೆ, ನಿಮಗೆಲ್ಲ ಗೊತ್ತಿದೆ ಸಂದರ್ಭ ಸಹಿತ ಸ್ವಾರಸ್ಯ. ಓಕೆ, ಸಂದರ್ಭ ಸಹಿತ ಸ್ವಾರಸ್ಯ ಬರಿಬೇಕು ನೀವು. ಸೊ ನೋಡಿ, ಎಲ್ಲ ಕೊಟ್ಟಿದ್ದೀನಿ ಹಳೆಗನ್ನಡ, ಆದ್ರಿಂದ ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ. ಸೊ ಗಮನ ಕೊಡಿ ಚೆನ್ನಾಗಿ, ಯಾಕಂದರೆ ಸಂದರ್ಭ ಅವರು ಮಧ್ಯದಿಂದ ಕೂಡ ಕೇಳ್ತಾರೆ. ಓಕೆ, ಆಲ್ಮೋಸ್ಟ್ ಹಳೆಗನ್ನಡ ಅಂತ ಬಂದಾಗ ಅಭ್ಯಾಸ ಭಾಗದಿಂದ ಕೇಳ್ತಾರೆ, ಚೆನ್ನಾಗಿ ಓದ್ಕೊಳ್ಳಿ. ಹೆಚ್ಚಾಗಿ ಅಭ್ಯಾಸ ಭಾಗದಿಂದ ನಿಮಗೆ ಸಂದರ್ಭಗಳನ್ನ ಕೇಳ್ತಾರೆ. ತುಂಬ ಜನ ಅನ್ಕೋತೀರಾ ಮಧ್ಯದಿಂದ ಕೇಳ್ತಾರೆ ಅಂತ, ಹೌದು ಕೇಳ್ತಾರೆ, ತುಂಬ ಕಡಿಮೆ ಕೇಳ್ತಾರೆ. ಹೆಚ್ಚಾಗಿ ಅಭ್ಯಾಸ ಭಾಗದಿಂದ ಹಳೆಗನ್ನಡನ ಕೇಳ್ತಾರೆ. ನೋಡಿ, ಕಾವೇರಿ ಸೋಂಕಿದರ ಪಾಪಮಂ ಸೋವೇರೆ ಆಯ್ಕೆ ಇರಬೇಕು. ಆಯ್ಕೆಯನ್ನು ಈ ವಾಕ್ಯವನ್ನು ರಗಳೆ ಕವಿ ಹರಿಹರ ಬರೆದ DevanoolidaKulaveSatkulam ಎಂಬ ಕಾವ್ಯದಿಂದ ಆರಿಸಲಾಗಿದೆ. ಸಂದರ್ಭ ಚೋಳನಾಡಿನಲ್ಲಿ ಹರಿಯುವ ಕಾವೇರಿಯನ್ನು ಕವಿ ಹರಿಹರ ಇವರ ಸಂದರ್ಭ ಇದಾಗಿದೆ. ಅಂದ್ರೆ ಸ್ವಾರಸ್ಯ, ಶಿವನ ನೆಲೆಯಂತಿರುವ ಚೋಳ ದೇಶದ ವರ್ಣನೆಯನ್ನು ಹರಿಹರ ಮಾಡುತ್ತಾ ಅದು ಶಿವಭಕ್ತರ ಆವಾಸಸ್ಥಾನ ಎನ್ನುತ್ತಾನೆ.
ಅಂತಹ ದೇಶದಲ್ಲಿ ಕಾವೇರಿ ನದಿಯು ಹರಿಯುತ್ತಿತ್ತು. ಹರಿಹರನ ದೃಷ್ಟಿಯಲ್ಲಿ ಕಾವೇರಿ ಸಕಲ ಪಾಪಗಳನ್ನು ಕಳೆಯುವಂಥವಳು. ಸಕಲ ಸಸ್ಯಾವಗಳ ಸಸ್ಯಾವಳಿಗೆ ಸಸ್ಯಾವಳಿಗೆ ಬೇಕಾಗಿರುವ ನೀರನ್ನು ಎರೆಯುವಂಥವಳು. ಚೋಳ ದೇಶದಲ್ಲಿ ಆಕೆ ಭಕ್ತಿಯ ರಸದಂತೆ ಹರಿಯುತ್ತಿದ್ದಳು ಎನ್ನುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಓಕೆ, ತುಂಬಾ ಈಸಿ ಇರ್ತವೆ. ನಿಮಗೆ ಯಾವ ರೀತಿ ಅರ್ಥ ಆಗಿದೆ ಅದೇ ರೀತಿ ನೀವು ಸಂದರ್ಭ ವಿವರಣೆ ಮಾಡಬೇಕು. ಓಕೆ, ಸ್ವರಾಂಶನ ಬರೆದ್ರೆ ಬರ್ಬೋದು, ಆಲ್ಮೋಸ್ಟು ಆಯ್ಕೆ ಸಂದರ್ಭವನ್ನು ಮಲ್ಲಿ ಬರಲೇಬೇಕು. ಓಕೆ, ನೆಕ್ಸ್ಟು ಎರಡನೇ ಪ್ರಶ್ನೆ, ನೆಲದ ಮಳಿಯೊಳಗೆ ತೊಳಗುವ ನಿಧಾನದ ತೇಳಿದೆ ತೇಳಿದೆ ಅಂತ ಕೇಳಿದರೆ ಸೊ ಆಯ್ಕೆ ಈ ವಾಕ್ಯವನ್ನು ರಗಳೆ ಕವಿ ಹರಿಹರ. ಸೊ ಸೇಮ್ ಆಯ್ಕೆ, ಪ್ರತಿಯೊಂದಕ್ಕೂ ಆಯ್ಕೆ ಸೇಮ್ ಬರ್ತದೆ, ಆಯ್ಕೆ ಸೇಮ್ ಬರ್ತದೆ ನೋಡ್ಕೊಳ್ಳಿ. ನಂತರ ಸಂದರ್ಭ ಸಂದರ್ಭ ಕವಿ ಹರಿಹರ ಮಾದ್ರ ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ವರ್ಣಿಸುವ ಸಂದರ್ಭ ಇದಾಗಿದೆ. ಗುಪ್ತ ಭಕ್ತಿ ಅಂತ ಹೇಳಿದರೆ. ನಂತರ ಸ್ವಾರಸ್ಯ ಅಂದರೆ ಇದನ್ನ ಸಂದರ್ಭದಲ್ಲಿ ಬರಿಬೋದು ನಾವು, ಸ್ವಾರಸ್ಯ ಒಂದು ಎರಡರಲ್ಲಿ ಬರಿಬೋದು. ಓಕೆ, ಆಲ್ಮೋಸ್ಟ್ ಸಂದರ್ಭ ಸ್ವಾರಸ್ಯ ಎಲ್ಲ ಕೂಡ ಒಂದೇ ನೋಡ್ಕೊಳ್ಳಿ. ಇನ್ನು ಮೂರನೇದು ಸೊಂಪೇರಿ ಚಿತ್ತಜಾರಿಯಂ ಚಿತ್ತಮಂ ಸೋಂಕಿ, ಚಿತ್ತಜಾರಿಯ ಚಿತ್ತಮಂ ಸೋಂಕಿ. ನೋಡಿ, ಇದನ್ನ ನೀವು ಯಾವಾಗ ಪೂರ್ತಿ ಗದ್ಯ ಭಾಗವನ್ನು ಓದ್ಕೊಂಡಿರ್ತಾರೆ ಅವಾಗ ಮಾತ್ರ ಇವು ಅರ್ಥ ಆಗ್ತವೆ. ಸೋಂಪೇರಿ ಚಿತ್ತಜಾರಿಯ ಚಿತ್ತಮಂ ಸೋಂಕಿ ಯಾವಾಗ ಓದ್ಕೊಂಡಿರ್ತಾರೆ ಚೆನ್ನಾಗಿ ಅವಾಗ ಇದು ಅರ್ಥ ಆಗ್ತದೆ. ಓಕೆ, ಸೊ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ ನೋಡ್ಕೊಳ್ಳಿ. ನಂತರ ಫೋರ್ತ್ ಅನ್ನು ಉಂಡನುಭವ ಸ್ವರ್ಗ ಮರ್ತಕ್ಕೆ ಪೊಸದಾಗಿ, ಮರ್ತಕ್ಕೆ ಪೊಸದಾಗಿ ಆಯ್ಕೆ, ಸಂದರ್ಭ, ಸ್ವಾರಸ್ಯ. ಸುದೀರ್ತಿ ಎಲ್ಲ ಸಂದರ್ಭಕ್ಕೂ ಉತ್ತರ ಸಹಿತವೇ. ವಿಡಿಯೋನ ಪಾಸ್ ಮಾಡಿಟ್ಟು ಈ ಉತ್ತರನ ನೋಡ್ಕೊಳ್ಳಿ. ಓಕೆ, ಸೊ ಏಳನೇದಾಗಿರ್ಬೋದು, ಎಂಟನೇದು, ಪ್ರತಿಯೊಂದುವೇ ಎಲ್ಲವೂ ನೋಡ್ಕೊಳ್ಳಿ. ಇವೇ ಕ್ವಶನ್ ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಇದನ್ನ ಚೆನ್ನಾಗಿ ಓದ್ಕೊಳ್ಳಿ. ಸೊ ಇದನ್ನೇ ಬರಿಬೇಕಂತ ಏನಿಲ್ಲ, ಅರ್ಥ ಮಾಡ್ಕೊಳ್ಳಿ ಸಾಕು. ಅರ್ಥ ಮಾಡ್ಕೊಂಡು ನಿಮ್ಮದೇ ವಾಕ್ಯಗಳಲ್ಲಿ ಎಕ್ಸಾಮ್ನಲ್ಲಿ ಬರೀರಿ ಸಂದರ್ಭವನ್ನು. ತುಂಬ ಜನ ಏನು ಮಾಡ್ಕೊತೀರಾ, ನಾನು ಇದನ್ನೇ ಭಯಪಟ್ಟು ಆಗ್ತೀನಿ ಅಂತ ಮಾಡ್ಕೋಬೇಡಿ. ಚೆನ್ನಾಗಿ ಓದ್ಕೊಳ್ಳಿ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಏನು ಟಾಪಿಕ್ ಇದೆ, ಏನು ವಿಷಯ ಇದೆ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡ್ಬಿಟ್ಟು ನಿಮ್ಮದೇ ವಾಕ್ಯಗಳಲ್ಲಿ ಬರ್ರಿ. ಇದು ಇದು ಓದೋಕೆ ತುಂಬ ಕಷ್ಟ ಆಗ್ತದೆ ಹಳೆಗನ್ನಡ, ಆದ್ದರಿಂದ ನಿಮ್ಮ ವಾಕ್ಯದಲ್ಲಿ ನಿಮ್ಗೆ ಏನು ಅರ್ಥ ಆಗಿದೆ ಅದನ್ನ ಬರೀರಿ. ನಂತರ ಒಂದು ವಾಕ್ಯದಲ್ಲಿ ತರಿಸಿ. ಸೊ ಒಂದು ವಾಕ್ಯದಲ್ಲಿ ತರಿಸಿ ನಿಮಗೆ ಒಂದು ಅಂಕಗಳು ಕೇಳ್ತಾರೆ. ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು? ಯಾರಿಗೆ? ಚೋಳ ದೇಶವು ಶ್ರೀ ಶಿವನ ನೆಲೆಯಾಗಿತ್ತು. ಇನ್ನು ಎರಡನೇ ಪ್ರಶ್ನೆ, ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಯಾರು? ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಕರಿಕಾಲ ಚೋಳ ಅಥವಾ ಕರಿಕಾಲ ಚೋಳ ಅಂತ ಕರೀತಾರೆ. ಇನ್ನು ಮೂರನೇ ಪ್ರಶ್ನೆ, ಚೆನ್ ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಯಾವುದು? ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಯಾವುದು? ಜೋಳ. ಚೆನ್ನಯ್ಯನು ಚೋಳ ರಾಜನ ಕುದುರೆಗೆ ಮೇವಿನ ಹುಲ್ಲನ್ನು ತರುವ ಕಾಯಕ ಮಾಡುತ್ತಿದ್ದ. ಅಥವಾ ನೀವು ಕುದುರೆಗೆ ಮೇವಿನ ಹುಲ್ಲನ್ನು ಕರುತ್ತಾ ಕರುವ ತರುವ ಕಾಯಕ ಅಂತ ಬರೆದು ಕೂಡ ನಮಗೆ ಆನ್ಸರ್ ಕರೆಕ್ಟ್ ಇರ್ತದೆ. ಇನ್ನು ಪ್ರಶ್ನೆ ನಾಲ್ಕು, ಚೆನ್ನಯ್ಯನು ಹುಲ್ಲನ್ನು ಯಾವುದರ ಮೇಲೆ ಹೇರಿಕೊಂಡು ಬರ್ತಿದ್ದನು? ಯಾವುದರ ಮೇಲೆ? ಚೆನ್ನಯ್ಯನು ಹುಲ್ಲನ್ನು ಮೈಲನ ಮೇಲೆ ಹೇರಿಕೊಂಡು ಬರ್ತಿದ್ದನು. ಅಥವಾ ಸಾರಿ, ಇದೇನಾಗ್ತದೆ, ಯಾವುದರ ಮೇಲೆ? ಕುದುರೆ ಮೇಲೆ ಆಗ್ತದೆ. ಕುದುರೆ ಮೇಲೆ ಆಗಬೇಕು, ಕುದುರೆ ಮೇಲೆ ಹೇರಿಕೊಂಡು ಚೆನ್ನಯ್ಯ ಬರ್ತಿದ್ದ. ಇನ್ನು ಐದನೇ ಪ್ರಶ್ನೆ, ಶಿವನು ಯಾರ ಜೊತೆ ಊಟ ಮಾಡಿದನು? ಶಿವ ಮಾದ್ರ ಚೆನ್ನಯ್ಯನ ಜೊತೆ ಊಟ ಮಾಡಿದನು. ವೆರಿ ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾರೆ. ಇನ್ನು ಆರನೇ ಪ್ರಶ್ನೆ, ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ಯಾರನ್ನು ಕಳುಹಿಸಿದನು? ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ದೂತರನ್ನು ಕಳುಹಿಸಿದನು.
ಇನ್ನು ಪ್ರಶ್ನೆ ಏಳು, ಚೋಳರಾಜನು ಚೆನ್ನಯ್ಯನನ್ನು ಶಿವಾಲಯಕ್ಕೆ ಹೇಗೆ ಕರೆತಂದನು? ಚೋಳರಾಜನು ಚೆನ್ನಯ್ಯನನ್ನು ಮಠದ ಆನೆಯ ಮೂಲಕ ಶಿವಾಲಯಕ್ಕೆ ಕರೆತಂದರು. ಇನ್ನು ಎಂಟನೇ ಪ್ರಶ್ನೆ, ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತು? ವೇರಿ ಇಂಪಾರ್ಟೆಂಟ್ ಪ್ರಶ್ನೆ, ಎಕ್ಸಾಮಲ್ಲಿ ಕೇಳ್ತಾರೆ. ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಘನ ಪದವಿ ಘನ ಪದವಿ ಲಭಿಸಿತು. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆಗೆ ಒಂದು, ಕಾವೇರಿ ನದಿಯ ಮಹಿಮೆ ಎಂತಹುದು? ಕಾವೇರಿಯು ಸಕಲ ಪಾಪಗಳನ್ನು ಕಳೆಯುವ ಪಾಪನಾಶಿಯಾಗಿದ್ದಾಳೆ, ಸಕಲ ಸಸ್ಯಗಳನ್ನು ಪೊರೆಯುವಳು, ಲೋಕಕ್ಕೆ ಅಮೃತ ವಾರಿಧಿಯಂತಳು ಎಂದು ಕವಿ ಹರಿಹರ ಕಾವೇರಿಯ ಮಹಿಮೆಯನ್ನು ವರ್ಣಿಸುತ್ತಾನೆ. ಅದೇ ರೀತಿ ಪ್ರಶ್ನೆ ಎರಡು, ಚೆನ್ನಯ್ಯನ ಗುಪ್ತ ಗುಪ್ತ ಭಕ್ತಿ ಯಾವ ರೀತಿಯದು ಅಥವಾ ಚೆನ್ನಯ್ಯನ ಭಕ್ತಿ ಯಾವ ರೀತಿಯದು ಕೇಳ್ತಾರೆ. ವೇರಿ ಇಂಪಾರ್ಟೆಂಟು ಕೇಳ್ತಾರೆ, ನೋಡ್ಕೊಳ್ಳಿ. ಇನ್ನು ಪ್ರಶ್ನೆ ಮೂರು, ಶಿವಲಿಂಗನು ಯಾವ ಯಾವ ಹೂಗಳಿಂದ ಚೆನ್ನಯ್ಯ ಸಿಂಗರಿಸುತ್ತಿದ್ದನು? ಇದು ಕೂಡ ನಿಮಗೆ ಎರಡು ಮಾರ್ಕ್ಸಿಗೆ ಕೇಳ್ತಾರೆ, ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಸೊ ನಾನು ಸರ್ ಆರು ಸರ್ ಓದೋದಿಲ್ಲ, ವಿಡಿಯೋನ ಪಾಸ್ ಮಾಡಿಟ್ಟು ಅಥವಾ ಬರ್ಕೊಳ್ಳಿ, ಓದ್ಕೊಳ್ಳಿ ಅಥವಾ ಬರ್ಕೊಳ್ಳಿ ನೀವು. ಇನ್ನು ಪ್ರಶ್ನೆ ನಾಲ್ಕು, ಚೋಳರಾಜ ಚೆನ್ನಯ್ಯನ ಪಾದಗಳನ್ನು ಹಿಡಿದಾಗ ಅವನ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಏನು? ಏನಾಗ್ತದೆ ಅವನ ಪ್ರತಿಕ್ರಿಯೆ? ಸೊ ಎರಡು ಅಂಕಗಳಿಗೆ ಕೇಳ್ತಾರೆ. ನಂತರ ಐದನೇ ಪ್ರಶ್ನೆ, ಶಿವನ ಮೇಲೆ ಚೆನ್ನಯ್ಯನು ಮುನಿಸಿಕೊಳ್ಳಲು ಕಾರಣವೇನು? ಪ್ರಶ್ನೆ ಆರು, ಶಿವನು ಚೆನ್ನಯ್ಯನನ್ನು ಹೇಗೆ ಸಮಾಧಾನಪಡಿಸಿದನು? ನಂತರ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ನಿಮಗೆ ಆಲ್ಮೋಸ್ಟ್ ನಿಮಗೆ ನಾಲ್ಕು ಅಂಕಗಳಿಗೆ ಕೇಳ್ತಾರೆ. ಓಕೆ, ಪ್ರಶ್ನೆ ಒಂದು, ಚೆನ್ನಯ್ಯ ಚೆನ್ನಯ್ಯ ತನ್ನ ಕಾಯಕವನ್ನು ಹೇಗೆ ಮಾಡುತ್ತಿದ್ದನು? ಚೆನ್ನಯ್ಯ ತನ್ನ ಕಾಯಕವನ್ನು ಹೇಗೆ ಮಾಡುತ್ತಿದ್ದನು? ಸೊ ಎಲ್ಲ ಆನ್ಸರ್ ಇವೆ. ವಿಡಿಯೋನ ಪಾಸ್ ಮಾಡಿಟ್ಟು ಈ ಒಂದು ಆನ್ಸರ್ನ ಓದ್ಕೊಳ್ಳಿ ಅಥವಾ ನೀವು ಬರ್ಕೊಳ್ಳಿದ್ರೆ ಬರ್ಕೋಬೋದು. ಓಕೆ, ಸೊ ಸರಿಯಾದ ಉತ್ತರ ಇದೆ. ಎಷ್ಟು ಬರೀದ್ರೆ ಸಾಕು, ಇದನ್ನೇ ದಿಟ್ಟು ದಿಟ್ಟು ಇದನ್ನೇ ಬರಿಬೇಕಂತೇನಿಲ್ಲ. ಮೊದಲು ಅರ್ಥ ಮಾಡ್ಕೊಳ್ಳಿ, ಇಡೀ ಗದ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನಿಮಗೆ ಯಾವ ರೀತಿ ಅರ್ಥ ಆಗ್ತದೆ ಆ ರೀತಿ ಐದಾರು ವಾಕ್ಯಗಳಲ್ಲಿ ಬರೀಬೇಕು. ನಂತರ ಎರಡನೇ ಪ್ರಶ್ನೆ, ಶಿವನು ಚೆನ್ನಯ್ಯನ ಮನೆಯಲ್ಲಿ ಊಟ ಮಾಡಿದ ಪ್ರಸಂಗವನ್ನು ವಿವರಿಸಿ. ನೋಡಿ, ಚೆನ್ನಾಗಿ ಓದ್ಕೊಳ್ಳಿ. ಇದೇ ರೀತಿ ಬರೆದರೆ ನಿಮಗೆ ಫುಲ್ ನಾಲ್ಕಕ್ಕೆ ನಾಲ್ಕು ಅಂಕ ಕೊಡ್ತಾರೆ. ಓಕೆ, ನಂತರ ಮೂರನೇ ಪ್ರಶ್ನೆ, ಕರಿಕಾಲ ಚೋಳ ಶಿವನನ್ನು ಚರ್ಚಿಸುತ್ತಿದ್ದ ರೀತಿಯನ್ನು ವರ್ಣಿಸಿ. Very important. ನಂತರ ನಾಲ್ಕು, ಚೋಳರಾಜ್ಯ ಚೆನ್ ಚಿನ್ನಯ್ಯನನ್ನು ಹುಡುಕಿದ ಬಗ್ಗೆ ಹೇಗೆ? ಚಿನ್ನಯ್ಯನನ್ನು ಹುಡುಕಿದ ಬಗ್ಗೆ ಕೇಳ್ತಾರೆ, ನೋಡ್ಕೊಳ್ಳಿ. ಇನ್ನು ಐದನೇ ಪ್ರಶ್ನೆ, ಚೆನ್ನಯ್ಯನನ್ನು ಶಿವನು ಘನಪದವಿಯನ್ನು ನೀಡಿದ ಪ್ರಸಂಗವನ್ನು ನಿರೂಪಿಸಿ. ಇದು ಜಸ್ಟ್ ನಿಮಗೆ ಅಭ್ಯಾಸ ಮಾತ್ರವಲ್ಲ, ಎಕ್ಸಾಮ್ ಪರ್ಪಸ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಪರೀಕ್ಷೆ ದೃಷ್ಟಿನೂ ಕೂಡ ಅಷ್ಟೇ ಇಂಪಾರ್ಟೆಂಟು, ಚೆನ್ನಾಗಿ ಓದ್ಕೋಬೇಕು. ಓಕೆ, ಸೊ ಇಲ್ಲಿಗೆ ಈ ಒಂದು ಅಧ್ಯಾಯ ಮುಗೀತದೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನೆಕ್ಸ್ಟ್ ಅಧ್ಯಾಯ ಹಾಕ್ತೀನಿ. ಸೊ ಎಲ್ಲ ಹಾಕಿರ್ತೀನಿ ನೋಡಿ. ಸೊ ಗಾಂಧಿ ಆಗಿರ್ಬೋದು, ಸೊ ಎಲ್ಲ ಕಡೆ ಹಾಕಿರ್ತೀನಿ. ಜಸ್ಟ್ ಚಾನಲ್ ವಿಸಿಟ್ ಮಾಡಿ. ಪ್ಲೇಲಿಸ್ಟ್ ಇದೆ, S S sorry first P C ಅಂತ ಒಂದು ಪ್ಲೇಲಿಸ್ಟ್ ಇದೆ, ಅಲ್ಲಿ ವಿಸಿಟ್ ಮಾಡಿಬಿಟ್ಟು ಎಲ್ಲ ಅಧ್ಯಾಯಗಳನ್ನ ನೋಡ್ಕೊಳ್ಳಿ. ಮತ್ತು ನಿಮಗೆ ಈ ಒಂದು ಪಾಠದ ಸಾರಾಂಶ ಬೇಕು ಅಂತಂದರೆ, ಸೊ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಈ ಒಂದು ಪಾಠವನ್ನು ಪೂರ್ತಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಬೇಕು ಅನ್ನೋರು ಎಸ್ ಬೇಕು ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಶೇರ್ ಮಾಡಿ. Thank you so much.